ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ elimination ಡಿಫರೆಂಟ್ ಆಗಿ ನಡೆದಿದೆ. ವಾರದ ಮಧ್ಯೆ Bigg Boss mid week elimination confirm ಎಂದು ಘೋಷಿಸಿದ್ರು. ಆದರೆ ಬಿಗ್ ಬಾಸ್ elimination ಅನ್ನೋದು ಕನ್ನಡ ಕಿರುತೆರೆ ಪ್ರೇಕ್ಷಕರ ಎದೆ ಬಡಿತ ಹೆಚ್ಚಿಸಿದೆ. ಫಿನಾಲೆಗೆ ಇನ್ನು ಒಂದೇ ವಾರ ಬಾಕಿ ಇರುವಂತೆ ನಾಮಿನೇಷನ್ ಟೆನ್ಷನ್ ಹೊಸ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದೆ. ಬಿಗ್ ಬಾಸ್ ಮನೆಯಲ್ಲಿದ್ದ 8 ಜನ ಸ್ಪರ್ಧಿಗಳಲ್ಲಿ ಇದೀಗ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗಿದ್ದಾರೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಉಳಿದಿರೋದು 7 ಸ್ಪರ್ಧಿಗಳು ಮಾತ್ರ. ಇನ್ನು ಟಾಸ್ಕ್ನಲ್ಲಿ ನಡೆದ ಮೋಸದಾಟಕ್ಕೆ ಬಿಗ್ ಬಾಸ್ ಹೇಳಿದ ಮಾತಿಗೆ ತಪ್ಪಬೇಕಾಯಿತು. ಕೊನೆಗೆ ವೀಕೆಂಡ್ಗೆ ಡಬಲ್ elimination ಮಾಡೋ ನಿರ್ಧಾರಕ್ಕೆ ಬರಲಾಗಿದೆ. ಮಂಜು, ಗೌತಮಿ, ರಜತ್, ಭವ್ಯ ಹಾಗೂ ಧನ್ರಾಜ್ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಟ್ ಆಗಿದ್ರು. ಕಿಚ್ಚನ ಪಂಚಾಯಿತಿಯಲ್ಲಿ ಎಲ್ಲರಿಗೂ ಅವರವರ ತಪ್ಪುಗಳನ್ನ ಮನವರಿಕೆ ಮಾಡಿದ ಬಳಿಕ ಕಿಚ್ಚ ಸುದೀಪ್ ಅವರು elimination ಅನ್ನು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಈ ವಾರದಲ್ಲಿ 5 ಮಂದಿ ಮನೆ ಬಾಗಿಲ ಬಳಿ ಬಂದು ನಿಂತಿದ್ರು. ಮಂಜು, ಗೌತಮಿ, ರಜತ್, ಭವ್ಯ ಹಾಗೂ ಧನ್ರಾಜ್ ಮಧ್ಯೆ ಕೊನೆ ಸುತ್ತಿನ elimination ನಡೆದಿದ್ದು, ಸೂಟ್ ಕೇಸ್ ಒಳಗೆ ಸ್ಪರ್ಧಿಗಳ ಭವಿಷ್ಯ ನಿರ್ಧಾರವಾಗಿತ್ತು. ಕಿಚ್ಚ ಸುದೀಪ್ ಅವರು ಈ 5 ಮಂದಿಗೆ ಸೂಟ್ ಕೇಸ್ ಓಪನ್ ಮಾಡಲು ಹೇಳಿದ್ದಾರೆ. ಸೂಟ್ ಕೇಸ್ ಓಪನ್ ಮಾಡೋ ಮೊದಲು ಯಾರು ಎಲಿಮಿನೇಟ್ ಆಗಬಹುದು ಅನ್ನೋ ಪ್ರಶ್ನೆಗೆ ಒಬ್ಬೊಬ್ಬರು ಹೆಸರನ್ನ ಹೇಳಿದ್ರು. ಆದರೆ ಅಂತಿಮವಾಗಿ ಬಿಗ್ ಬಾಸ್ ಸೀಸನ್ 11ರ ಈ ವಾರದಲ್ಲಿ ಮಂಜು, ರಜತ್, ಭವ್ಯ ಹಾಗೂ ಧನ್ರಾಜ್ ಸೇಫ್ ಆಗಿದ್ದಾರೆ. ಕೊನೆಯಲ್ಲಿ ಗೌತಮಿ ಅವರ ಸೂಟ್ ಕೇಸ್ನಲ್ಲಿ elimination ಕನ್ಫರ್ಮ್ ಆಗಿದೆ. ಈ ವಾರದ ಟಾಸ್ಕ್ನಲ್ಲಿ ಅಂತಿಮವಾಗಿ ಗೌತಮಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದು, ಮಂಜು, ರಜತ್, ಭವ್ಯ ಹಾಗೂ ಧನ್ರಾಜ್ ಅವರು ಬಚಾವಾಗಿದ್ದಾರೆ. ಗೌತಮಿ ಅವರ elimination ಮುಗಿದಿದ್ದರೂ ಈ ವಾರ ಮತ್ತೊಬ್ಬರು ಎಲಿಮಿನೇಟ್ ಆಗಿ ಹೊರಬರೋದು ಫಿಕ್ಸ್ ಆಗಿದೆ. ಅದು ಕೂಡ ಇಂದು ಬಚಾವಾದ ಮಂಜು, ರಜತ್, ಭವ್ಯ ಹಾಗೂ ಧನ್ರಾಜ್ ಅವರ ಮಧ್ಯೆ ಒಬ್ಬರು ನಾಳೆ ಅಂದ್ರೆ ಸೂಪರ್ ಸಂಡೇ ಎಪಿಸೋಡ್ನಲ್ಲಿ ಔಟ್ ಆಗಿ ಹೊರ ಬರಲಿದ್ದಾರೆ. ಇನ್ನು ನಾಳೆ ಒಬ್ಬರು ಸ್ಪರ್ಧಿ ಹೊರಬಿದ್ದರೆ ಗ್ರ್ಯಾಂಡ್ ಫಿನಾಲೆ ವಾರಕ್ಕೆ ಒಟ್ಟು 6 ಮಂದಿ ಉಳಿತಾರೆ. ಈಗಾಗಲೇ ಹನುಮಂತ, Trivikram, ಮೋಕ್ಷಿತ ನೇರವಾಗಿ ಫಿನಾಲೆ ಪ್ರವೇಶ ಪಡೆದಿದ್ದಾರೆ. ಇಂದಿನ ವಾರದಲ್ಲಿ ಯಾರು ಸೇಫ್ ಆಗಿ ಫಿನಾಲೆ ವಾರಕ್ಕೆ ಕಾಲಿಡ್ತಾರೆ ಎಂಬುದನ್ನ ನಾಳಿನ ಸಂಚಿಕೆವರೆಗೂ ಕಾದು ನೋಡಬೇಕಿದೆ.